ಪ್ರಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ 8ನೇ ತರಗತಿಗೆ ಸಂಬಂಧಪಟ್ಟಂತಹ ಕನ್ನಡದ ಪಠ್ಯ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ. ಇಲ್ಲಿ ಹೋದ ತರಗತಿಯಲ್ಲಿ ನಾವು ಸಪ್ತಾಕ್ಷರಿ ಮಂತ್ರ ಅನ್ನುವ ಪಠ್ಯದ ಕವಿಕೃತಿ ಪರಿಚಯ ಮತ್ತು ಪಠ್ಯದ ಆಶಯವನ್ನು ನೋಡಿದ್ವಿ. ಈ ದಿನ ಆ ಪಠ್ಯದ ಸಾರಾಂಶ ಮತ್ತು ಭಾವಾರ್ಥ ಏನು ಅನ್ನೋದನ್ನು ಚರ್ಚಿಸೋಣ. ನಾನು ಪಠ್ಯವನ್ನು ಓದುತ್ತಾನೆ ಅದರೊಟ್ಟಿಗೆ ಭಾವಾರ್ಥವನ್ನು ಹೇಳುವ ಪ್ರಯತ್ನವನ್ನು ಮಾಡ್ತೀನಿ. ನೋಡಿ, ಮನೋರಮೆ ಮತ್ತು ಮುದ್ದಣನ ಒಂದು ಸರಸ ಸಲ್ಲಾಪದ ಸನ್ನಿವೇಶವನ್ನು ಇಲ್ಲಿ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಹಿಂದಿನ ತರಗತಿಯಲ್ಲಿ ಚರ್ಚೆ ಮಾಡಿದ್ದೆ. ಆ ಒಂದು ಅರಣ್ಯಕ್ಕೆ ಅಶ್ವಮೇಧ ಯಾಗದ ಕುದುರೆ ಹೋದಾಗ ಅಲ್ಲಿ ಆ ಕುದುರೆಯ ಹಿಂದೆ ಹೋದಂತಹ ಎಲ್ಲ ರಾಜ ಮಹಾರಾಜರಾಗಿರ್ಬೋದು, ಶತ್ರುಘ್ನಾದ್ಯರಾಗಿರಬಹುದು, ಜೊತೆಗೆ ಇದ್ದಂತಹ ಎಲ್ಲ ಪರಿವಾರವೂ ಕೂಡ ಆ ಒಂದು ಆಶ್ರಮವನ್ನು ಪ್ರವೇಶ ಮಾಡಿ ಆ ಋಷಿಮುನಿಗಳ ಆಶೀರ್ವಾದವನ್ನು ಪಡಿಲಿಕ್ಕೆ ಆ ಅರಣ್ಯಕ ಮುನಿಯ ಒಂದು ಆಶ್ರಮಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಏನಾಯಿತು, ಆ ಅರಣ್ಯಕ ಮುನಿಗಳು ಆ ಎಲ್ಲರನ್ನ ಹೇಗೆ ಒಂದು ಸತ್ಕರಿಸಿದರು ಅನ್ನುವಂಥ ವಿಚಾರವನ್ನು ಆರಂಭಿಸ್ತಾ ಇದ್ದಾರೆ ಆ ಕಥೆಯಲ್ಲಿ ಮುದ್ದಣ ಮನೋರಮೆಗೆ ಹೇಳುವಂಥದ್ದನ್ನು. ಮನೋರಮೆ ಕೇಳ್ತಾಳೆ ನೋಡಿ, ಎನ್ನ ಚನ್ನಿಗ ಆತಿಥ್ಯಂ ಎಂದೊಡೆ ಏಂ ಬರಿದೆ ಬಾಯ ಉಪಚಾರಮೇ. ನೋಡಿ, ಆ ಮನೋರಮೆಗೆ ಆಶ್ಚರ್ಯ ಆಗ್ತಾ ಇದೆ. ಸಾವಿರ ಸಾವಿರ ಜನಸಂಖ್ಯೆ ಇರುವಂತಹ ಸೈನ್ಯದ ಒಟ್ಟಿಗೆ ಇಡೀ ಮುಖಂಡರುಗಳೆಲ್ಲ, ರಾಜ ಮಹಾರಾಜರುಗಳೆಲ್ಲರೂ ಕೂಡ ಆ ಒಂದು ಆಶ್ರಮಕ್ಕೆ ಹೋದಾಗ ಹೇಗೆ ಋಷಿಮುನಿ ಅವರನ್ನು ಸತ್ಕರಿಸ್ದ ಅನ್ನೋದು ಆಕೆಗೆ ಆಶ್ಚರ್ಯವನ್ನು ಉಂಟು ಮಾಡ್ತಾ ಇದೆ. ಹಾಗಾಗಿ ಆಕೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾಳೆ. ಏನು ಚೆನ್ನಿಗ ಆತಿಥ್ಯಂ ಎಂದೊಡೆ ಏಂ ಬರಿದೆ ಬಾಯಿ ಉಪಚಾರಮೇ. ಆತಿಥ್ಯ ಅಂದರೆ ಏನು? ಕೇವಲ ಉತ್ತಮವಾದ ಮಾತುಕತೆಯನ್ನು ಮಾಡಿ ಆತ ಕಳಿಸಿದ್ರ, ಆ ಋಷಿಮುನಿಗಳು ಅವ್ರನ್ನ ಕಳಿಸಿದ್ರ, ಹೇಗೆ ಉಪಚಾರ ಮಾಡಿದ್ರು ಅಷ್ಟು ಜನಕ್ಕೆ ಅನ್ನುವುದು ಆಕೆಯ ಪ್ರಶ್ನೆ. ಆಗ ಮುದ್ದಣ ಹೇಳ್ತಾರೆ ನೋಡಿ, ಅಲ್ತು ಅಲ್ತು ಬಾಯ ಉಪಚಾರಂ ಅಲ್ತು ಬಂದರ್ಗೆ ಕೈಗೆ ಕಾಲ್ಗೆ ನೀರು ಇತ್ತು ಕುಳ್ಳಿರಿಸಿ ಸವಿಗೂಳನ್ ಇಕ್ಕಿ ಪೂವಿಂ ಸಿಂಗರಿಸಿ ಬಾವನ್ನದಿಂ ಸೊಗಸುಗೈದು ಒಡನೆ ಇರ್ದು ನುಡಿದು ನಡೆದು ಮನ್ನಿಪುದು. ಇಲ್ಲ ಇಲ್ಲ ಇಲ್ಲ, ಹಾಗಲ್ಲ, ಬರೀ ಬಾಯಿ ಉಪಚಾರವಲ್ಲ, ಬಂದ ಎಲ್ಲರಿಗೂ ಕೂಡ, ಎಲ್ಲ ಅತಿಥಿ ಅಭ್ಯಾಗತರಿಗೂ ಕೂಡ ಕೈಗೆ ಕಾಲ್ಗೆ ನೀರನ್ನು ಕೊಟ್ಟು ಕುಳ್ಳರಿಸಿ ಅವರ ಉಭಯ ಕುಶಲೋಪರಿಯನ್ನು ಚರ್ಚಿಸಿ ಅವರಿಗೆ ಸಿಹಿಯಾದ ಭಕ್ಷ್ಯಭೋಜ್ಯಗಳಿಂದ ಆ ಭೋಜನಕೂಟವನ್ನು ಏರ್ಪಡಿಸಿ ಹೂಗಳಿಂದ ಸಿಂಗರಿಸಿ ಒಬ್ಬ ಅತಿಥಿ ಸತ್ಕಾರವನ್ನು ಎಷ್ಟು ಸೊಗಸಾಗಿ ಮಾಡಬಹುದು ಅದೆಲ್ಲವನ್ನ ಮಾಡುವುದು, ಹಾಗೆ ಮಾಡ್ತಾರೆ ಆ ಅರಣ್ಯಕ ಮುನಿಗಳು ಅಂತ ಹೇಳ್ತಾರೆ. ಮನೋರಮೆ ಕೇಳಿದ್ಲು, ಅಂತೆ ಇರ್ಪುದುಂ ಶತ್ರುಹನ ಸಾವಿರ ಸಾವಿರ ಲೆಕ್ಕದಿಂ ಇನಿಪಿರಿದು ಪಡೆಗೆ ಅರಣ್ಯಕಂ ಕೋಳ್ ನೀರು ಇತ್ತು ಸಮ್ಮನಿಸಿದರೆ. ಓ, ಹಾಗಾದರೆ ಈ ಶತ್ರುಹನ ಆದಂತಹ ಒಂದು ಸಾವಿರ ಸಾವಿರ ಲೆಕ್ಕದಲ್ಲಿರುವಂಥ ಇದಿಷ್ಟೂ ಜನಕ್ಕೆ ಅರಣ್ಯಕ ಮುನಿಗಳು ಸತ್ಕರಿಸಿದ್ರ, ಭಕ್ಷ್ಯಭೋಜ್ಯಗಳನ್ನು ತಯಾರಿಸಿ ಭೋಜನಕೂಟವನ್ನು ಏರ್ಪಡಿಸಿದ್ರ ಹಾಗಿದ್ರೆ ಅಂತ ಕೇಳಿದ್ಲು. ಮುದ್ದಣ, ಅಪ್ಪುದು ಅಪ್ಪುದು ಅನಿಬರುಂ ಯಥಾ ಇಚ್ಛಂ ಮೃಷ್ಠ ಅನ್ನ ಭೋಜನದಿಂ ತಣಿಸಿದಂ. ಹೌದು ಹೌದು, ಅವರೆಲ್ಲರಿಗೂ ಕೂಡ ಅವರಿಷ್ಟದ ಎಲ್ಲ ರೀತಿಯ ಎಲ್ಲ ವಿವಿಧ ಭಕ್ಷ್ಯಭೋಜ್ಯಗಳನ್ನು ಮಾಡಿ ಅವರಿಗೆ ಭೋಜನಕೂಟವನ್ನು ಏರ್ಪಡಿಸಿ ಸತ್ಕರಿಸಿದ್ರು ಅಂತ ಹೇಳಿದ್ರು. ಆಗ ಮನೋರಮೆ ಕೇಳ್ತಾಳೆ ನೋಡಿ, ಎನಗೆ ಇದು ಅಚ್ಚರಿ ಎಂತುಂಟು ಆರ್ತುಂ, ಇದು ನನಗೆ ಆಶ್ಚರ್ಯ ಹೇಗೆ ಅಂದರೆ ಅಂತ ಕೇಳಿದ್ಲು. ಆಗ ಮುದ್ದಣ್ಣ ಹೇಳ್ತಾನೆ ನೋಡಿ, ಏಂ ಮುನಿಗಳ ಒಂದು ಜಪದ ತಪದ ಮಂತ್ರದ ಬಲ್ಮೆ ಏಂ ಕಿರಿದೆ ಬೇಡಿದ ಪೊರುಳಂ ಉರದಿಂ ತಂದು ಈಗುಂ. ಏನು ಹಾಗನ್ಕೊಂಡಿದ್ಯಾ, ಮುನಿಗಳ ಶಕ್ತಿ ಅಂದರೆ ಏನು ಸುಮ್ಮನೆನಾ? ಅವರು ಜಪತಪವನ್ನು ಮಾಡುವರಾದ್ದರಿಂದ ಅವರು ಬೇಡಿದ ತಕ್ಷಣ, ಕೇಳಿದ ತಕ್ಷಣ, ಅಥವಾ ನಾವೇನನ್ನು ಬಯಸ್ತೀವೋ ಅದನ್ನು ತಕ್ಷಣ ಅವರು ತಮ್ಮ ಮಂತ್ರ ಬಲದಿಂದ, ಜಪತಪದ ಬಲದಿಂದ ಈಡೇರಿಸ್ತಾರೆ. ಹಾಗಾಗಿ ಅವರೆಲ್ಲ ಸಾವಿರ ಸಾವಿರ ಜನಕ್ಕೂ ಕೂಡ ಸತ್ಕರಿಸಿದ್ರು ಅನ್ನುವ ಮಾತನ್ನು ಹೇಳಿದ್ರು. ಆಗ ಮನೋರಮೆ ಮತ್ತೆ ಕೇಳ್ತಾರೆ ನೋಡಿ, ಅಂತುಂಟು ಏಂ ಘನಂ ಆವುದೋ ಮಂತ್ರಂ. ಓ ಹೌದಾ, ಹಾಗೂ ಇದೆಯಾ? ಹಾಗಾದರೆ ಅದು ಘನವಾದ ಆ ಒಂದು ಮಂತ್ರ ಯಾವುದಪ್ಪ, ಅದು ಅವರ ಜಪತಪದಿಂದ ಪಡೆದುಕೊಂಡಂತಹ ಶಕ್ತಿಯ ಮಂತ್ರ ಯಾವುದು ಅಂತ ಕೇಳಿದ್ಲು. ಆಗ ಮುದ್ದಣ ಹೇಳ್ದ, ಆವುದು ಏಂ ಏಕ ಅಕ್ಷರಿ, ದ್ವಿಅಕ್ಷರಿ, ತ್ರಿಯಕ್ಷರಿ, ಚತುರ್ ಅಕ್ಷರಿ, ಪಂಚ ಅಕ್ಷರಿ, ಷಡ್ ಅಕ್ಷರಿ ಮುಂತೆ ಅಪ್ಪ ಪ್ರಸಿದ್ಧ ಮಂತ್ರಗಳ್ ಒಳವು ಅಲ್ತೆ. ಏನು ಅಂತ ಹೇಳಿ ಎಷ್ಟಿದೆ ಅಂತ ಗೊತ್ತಾ? ಏಕ ಅಕ್ಷರಿ ಇರ್ಬೋದು, ದ್ವಿಅಕ್ಷರಿ ಇರ್ಬೋದು, ತ್ರಿಯಕ್ಷರಿ ಇರ್ಬೋದು, ಪಂಚಾಕ್ಷರಿ ಇರ್ಬೋದು, ಷಡಕ್ಷರಿ ಇರ್ಬೋದು, ಹೀಗೆ ಮಂತ್ರಗಳಿದಾವೆ ಅಂತ ಹೇಳ್ದ. ಮನೋರಮೆ ಕೇಳಿದ್ಲು, ಓ ಇನಿತು ಒಂದು ಜಪದ ಬಲ್ಮೆ ನೆರಂ ಇರ್ಪಿನಿಂ ನೆರೆತು ಒಂದರ ಗೊಡವೆ ಇಲ್ಲದೆ ಇರ್ಕುಂ ತಾಪಸರ್. ಓ ಹೌದಾ, ಹಾಗಾದರೆ ಇದೇ ಕಾರಣದಿಂದನೇ ಇರ್ಬೋದು ಬಹುಶಃ ಅವ್ರು ಯಾವುದೇ ಸಮಸ್ಯೆ ಇಲ್ಲದೆ ಆರಾಮಾಗಿರ್ತಾರೆ ತಪಸ್ವಿಗಳು, ಋಷಿಮುನಿಗಳು ಅಂತ ಅನ್ನಿಸ್ತಾ ಅವಳಿಗೆ ಅದನ್ನು ಹೇಳಿದ್ಲು.
ಮುದ್ದಣ್ಣ ಹೇಳ್ದ, ಅಪ್ಪುದು ಅಪ್ಪುದು ತಪ್ಪು ಏಂ, ಹೌದು ಹೌದು ತಪ್ಪೇನಿದೆ ಅಂತ. ಮನೋರಮೆ, ಅಂತೆ ಅದು ಇರ್ಕೆ ನಿನ್ನ ಅನ್ನರ್ ಅಪ್ಪ ಕಬ್ಬಿಗರ್ ಮನೆವಾಳ್ತೆಯೋಳ್ ಇನಿಸು ಒಂದಂ ಗೊಡವೆ ಕೊಳ್ಳದೆ ಕೆಮ್ಮ ಕೆಮ್ಮನೆ ಪಾಳ್ಕತೆಯ ಕಬ್ಬದೋಳ್ ಏಂ ಪೋಳ್ತುಂ ಬೆಮೆಗೊಂಡು ಇರ್ಪರ್ ಅಲೆ ಅವರ್ಗೆ ಏಂ ಬಟ್ಟೆಯೋ ಉಣಲ್ ಏಂ ತಿನಲ್ ಏಂ ಅಂತೆಯಿರೇ ಒಂದು ಜಪಮಂ ಪಿರಿಯ ತವಸಿಗಳ ಅತ್ತಣಿಂ ಉಪದೇಶಮಂ ಕೊಂಡೊಡೆ ಆಗದೆ. ನೋಡಿ, ಹೇಗೆ ಋಷಿಮುನಿಗಳು ತಮ್ಮ ಸಮಸ್ಯೆಗಳನ್ನೆಲ್ಲ ಮರೆತು ಆರಾಮಾಗಿರೋದಕ್ಕೆ ತಮ್ಮ ತಪಸ್ಸಿನಿಂದ ಪಡೆದಂತಹ ಒಂದು ಮಂತ್ರಶಕ್ತಿ, ಒಂದು ತಪಸ್ಸಿನ ಶಕ್ತಿಯನ್ನು ಇಟ್ಕೊಂಡು ಅವ್ರು ಹೇಗೆ ಸೊಗಸಾಗಿ ಸುಖವಾಗಿ ಜೀವನವನ್ನು ಮಾಡ್ತಾರೋ ಹಾಗೇನೆ ನೀವಿದ್ದೀರಲ್ಲ ಕಬ್ಬಿಗರು, ಕವಿಗಳು, ನೀವ್ಯಾಕೆ ಬಡತನದಲ್ಲಿ ಒದ್ದಾಡಬೇಕು? ಯಾವುದೋ ಒಂದು ಹಾಳ್ಗತೆಯನ್ನು ಹೇಳ್ಕೊಂಡು ನೀವು ಕೂಡ ಬಡತನದಲ್ಲೇ ಒದ್ದಾಡಬೇಕು. ಯಾವುದಾದ್ರೂ ಒಂದು ಕತೆ ಹೇಳ್ಕೊಂಡು ನೀವು ಕೂಡ ಇಂತಹ ಶಕ್ತಿ, ಮಂತ್ರಶಕ್ತಿಯನ್ನು ಪಡ್ಕೊಳ್ಳಿ. ಒಳ್ಳೆಯ ಉತ್ತಮ ತಪಸ್ವಿಗಳ ಒಂದು ಮೂಲಕ ನೀವು ಕೂಡ ಈ ಮಂತ್ರದ ಉಪದೇಶವನ್ನು ಪಡೆದು ಆರಾಮಾಗಿರಬಹುದಲ್ಲ, ಯಾಕೆ ಹೀಗೆ? ನೋಡಿ, ಎಷ್ಟು ಕವಿಶ್ರೇಷ್ಠರು ಕೂಡ ಹೀಗೆ ನಮ್ಮ ಹಾಗೆ ಬಡತನದಲ್ಲಿ ಹಸಿವಿನಿಂದ ಉಣ್ಣೋದಕ್ಕೆ ಉಡೋದಕ್ಕೆ ಎಲ್ಲದಕ್ಕೂ ಕಷ್ಟಪಟ್ಕೊಂಡೇ ಇರೋದಕ್ಕಿಂತ ಒಂದು ಮಹಾನ್ ಹಿರಿಯ ತಪಸ್ವಿಗಳಿಂದ ಉಪದೇಶವನ್ನು ಪಡೆದು ನೀವ್ಯಾಕೆ ಸುಖವಾದ ಜೀವನವನ್ನು ಮಾಡಬಾರ್ದು ಕವಿಶ್ರೇಷ್ಠರುಗಳು ಅಥವಾ ಕವಿಗಳು ಅಂತ ಪ್ರಶ್ನೆಯನ್ನು ಮಾಡಿದ್ಲು. ಮುದ್ದಣ್ಣನಿಗೆ ಆಕೆಯ ಆ ಒಂದು ಮುಗ್ಧತೆ ಕಂಡು ನಗು ಬಂತು. ನೋಡಿ, ಮುಗುಳ್ನಗ್ತಾ ಹೇಳ್ತಾರೆ, ಏಂ ಎಮ್ಮ ಅವರ ಒಂದು ಇರಕೆ ನಗುವ, ಆ ಎಮ್ಮ ಅನ್ನರ್ ಅಪ್ಪ ಕಬ್ಬಿಗರ್ಗೆ ಏಂ ಕೊರತೆಯೋ, ತಮ್ಮ ಒಂದೇ ನುಡಿಯ ಬಲ್ಮಿಂ ಮೂಜಗಮಂ ಅಳಿಯಿಸುವ ಪೊಗಳ್ವ ತೆಗಳ್ವ ಕೊಳ್ಳಾಳ್ವ ತಾಳ್ವ ತೂಳ್ವ ಪೂಳ್ವ ಪೇಳ್ವ ಬಾಳ್ವ ಸಿಂಗರದ ಬಣ್ಣ ಕಬ್ಬಿಗರ್ ಎಮ್ಮ ತೆರನಂ ಇನ್ನುಂ ನೀನ್ ಅರಿಯೆಯಂ. ಓ, ನಾವೇನು ಸಾಮಾನ್ಯದವರು ಅಂದ್ಕೊಂಡಿದ್ಯಾ? ನಮ್ಮ ಒಂದೇ ಒಂದು ಮಾತಿನ, ಅಂದರೆ ಕವಿಗಳ ಒಂದು ಮಾತಿನಿಂದ, ಅಂದರೆ ಅವರ ಕವಿಗಳು ಬರೆಯುವಾಗ ಏನು ಹೊಗಳ್ತಾರೆ ತೆಗಳ್ತಾರೆ, ಒಂದೇ ಒಂದು ಮಾತಿನಿಂದ ಎಷ್ಟೆಲ್ಲವೂ ಕೂಡ ಅಳಿಸುವ, ನಗಿಸುವ, ನೆಮ್ಮದಿಯನ್ನು ಕೊಡುವ, ಆಳುವಂತಹ, ಹೊಗಳುವಂತಹ, ತಾಳುವಂತಹ, ತೂಳುವಂತಹ ಸಿಂಗರದ ಬಣ್ಣ ಬಣ್ಣದ ಕಲ್ಪನೆಯ ಜಗತ್ತಿನ ಭಾವನಾತ್ಮಕ ಲೋಕಕ್ಕೆ ಕರೆದುಕೊಂಡು ಹೋಗುವಷ್ಟು ಶಕ್ತಿ ಇರ್ತಕ್ಕಂಥ ನಾವು ಏನು ಕಮ್ಮಿನಾ ಅಂತ ವಾಪಸ್ ಆಕೆಯನ್ನು ಪ್ರಶ್ನೆ ಮಾಡಿದ್ರು ಮುದ್ದಣ್ಣನವರು. ಆಗ ಮನೋರಮೆ ಹೇಳ್ತಾಳೆ ನೋಡಿ, ಬಿಸವಂದಂ ಕೊಂಡು ನಿಮ್ಮ ಆವರ್ಗಂ ಅಂತೆಯಿರೆ ಮಂತ್ರಂ ಸಿದ್ಧಿ ಆರ್ಕುಮೆ. ನೀವು ಮತ್ತೆ ಹಾಗಾದರೆ ಯಾಕೆ ಆ ಮಂತ್ರಶಕ್ತಿಯನ್ನು ಬಳಸ್ಕೊಳ್ಳಲ್ಲ ಅಂತ. ಮುದ್ದಣ, ತಡೆಯೇಂ ಅಳ್ಕು ಏಂ, ಅದಕ್ಕೆ ತಡೆ ಏನು, ಅಳುಕು ಭಯವೇಕೆ, ಅಂಜಿಕೆ ಏಕೆ, ನಾವು ಕೂಡ ಹಾಗೇನೆ ಅಂತ ಹೇಳೋ ಪ್ರಯತ್ನವನ್ನು ಮಾಡಿದ್ರು. ಮನೋರಮೆ, ನಿನ್ನ ಒಳಂ ಒಳವೇ? ಮುದ್ದಣ, ಎನ್ನೊಳ್ ಅಂತೂ ಇದು ಪಾಸುಪೊಕ್ಕು. ಹಾಗಾದರೆ ನಿನ್ನೊಳಗೂ ಅದು ಇದೆಯಾ ಅಂತ ಕೇಳಿದಾಗ, ಓ ನನಗಂತೂ ಅದು ಹಾಸು ಹೊಕ್ಕಾಗಿದೆ ಅಂತ ಹೇಳ್ದ ಮುದ್ದಣ್ಣ. ಮನೋರಮೆ, ಆ ನೀನು ಬಲ್ಮೈಮೆಗಾರಂ, ನಿನಗೆ ಆರ ಅತ್ತಣಿಂ ಎಂದು ಉಪದೇಶಂ ಆಯಿತು. ಓ ನೀನು ಬಲು ಮಹಿಮೆಗಾರ, ಹಾಗಿದ್ರೆ ನಿನಗೆ ಯಾವಾಗ ಆ ಒಂದು ಉಪದೇಶ ಆಯಿತು ಅಂತ ಕೇಳಿದ್ಲು. ಮುದ್ದಣ, ಗುರು ಅತ್ತಣಿಂ ಅಂದೇ ಎಳವೆಯೋಳು, ಗುರುಗಳಿಂದಲೇ ತುಂಬ ಚಿಕ್ಕ ವಯಸ್ಸಿನಲ್ಲಿಯೇ ಗುರುಗಳಿಂದ ನನಗೆ ಉಪದೇಶ ಆಗಿತ್ತು ಅಂತ ಹೇಳ್ದ ಮುದ್ದಣ. ಮನೋರಮೆ ಕೇಳಿದ್ಲು, ಎನ್ನ ಅರೆಯ ಅದು ಆವುದೋ ಮಂತ್ರಂ ಎನ್ನೊಳ್ ಉಸಿರ. ಹಾಗಾದರೆ ಅದನ್ನು ನನಗೆ ಯಾಕೆ ಹೇಳಲಿಲ್ಲ, ಹೇಳು ಅಂತ ಕೇಳಿದ್ಲು. ಮುದ್ದಣ, ಎಲೆ ಪೆಣ್ಣೆ ನೀನು ಆರೊಳಂ ಎಂದು ಎಂದೆಂದಿಗೂ ಉಸಿರಲ್ಬಾರದು ಜೋಕೆ. ನಾನು ನಿನಗೆ ಹೇಳಿದ್ರೆ ನೀನು ಯಾರಿಗಾದ್ರೂ ಹೇಳಿಬಿಟ್ರೆ, ನೀನು ಯಾರಿಗೂ ಹೇಳಲ್ಲ ಅಂದರೆ ನಾನು ಅದನ್ನು ಹೇಳ್ತೀನಿ ಜೋಕೆ ಅಂತ ಹೇಳ್ದ. ಮನೋರಮೆ, ಎಂದುಂ ಎಂತುಂ ಉಸಿರಂ ಆಡೇಂ, ಎಂದೂ ಯಾವತ್ತಿಗೂ ಯಾರಲ್ಲಿಯೂ ಕೂಡ ನಾನು ಅದನ್ನು ಹೇಳೋದಿಲ್ಲ. ನೀನು ಹೇಳಿದಂತಹ ಆ ಒಂದು ಮಂತ್ರವನ್ನು ನಾನು ಜೋಪಾನವಾಗಿ ನನ್ನಲ್ಲೇ ರಹಸ್ಯವಾಗಿ ಇಟ್ಕೊಳ್ತೀನಿ ಹೊರತು ಯಾರಿಗೂ ಕೂಡ ಅದನ್ನು ಉಸಿರೋದಿಲ್ಲ, ಹೇಳೋದಿಲ್ಲ ಅಂತ ಹೇಳಿದ್ಲು. ಮುದ್ದಣ, ಅಂತು ಆದೊಡೆ ಇಂತು ಇದು ಕೇಳ್ ಭ ವ ಪೆರರೋಳ್ ಆಡೆನ್ ಎಂಬ ನಂಬುಗೆಯಂ ಪೊಯ್. ಹಾಗಾದರೆ ಹೇಳ್ತೀನಿ ಕೇಳು ಅಂತ ಹೇಳಿ ಭ ವ ಅಂತ ಸ್ವಲ್ಪ ಗ್ಯಾಪನ್ನು ಕೊಡ್ತಾನೆ ಮುದ್ದಣ. ಆದರೂ ಕೂಡ ಅವನಿಗೆ ಅನುಮಾನ ಬರುತ್ತೆ. ಯಾರಿಗಾದ್ರೂ ಹೇಳಿದ್ರೆ ನೋಡು, ಹೇಳ್ತಾ ಇದ್ದೀನಿ, ಹೇಳಿದ ತಕ್ಷಣ ನಿನ್ನ ಬಾಯಿ ಸುಮ್ಮನಿರಲ್ಲ, ಯಾರಿಗಾದ್ರೂ ಹೇಳ್ಕೂಡ್ದು, ನಂಬಿಕೆಯನ್ನು ನನಗೆ ವಿಶ್ವಾಸವನ್ನು ಕೊಡು, ಹಾಗಾದರೆ ಮಾತ್ರ ಹೇಳ್ತೀನಿ ಅಂತ ಹೇಳ್ದ. ಮನೋರಮೆ, ಇದೇ ಪಿಡಿ ನಂಬುಗೆಯಂ ನಿನ್ನ ಆಣೆ ಕುಲದೈವದಾಣೆ ಎಂದು ಪೆರರೋಳ್ ಒರೆಯಿಂ. ಆಯಿತು ಅಷ್ಟೇ ತಾನೇ, ನನ್ನ ಮೇಲಾಣೆ, ಕುಲದೈವದ ಮೇಲಾಣೆ, ನಿನ್ನ ಮೇಲಾಣೆ, ಯಾರಿಗೂ ಕೂಡ ಹೇಳೋದಿಲ್ಲ ಅಂತ ಭಾಷೆಯನ್ನು ಕೊಟ್ಲು. ಮುದ್ದಣ ಹೇಳ್ದ, ಭವತಿ ಭೀ ನೀನ್ ಎಂತೋ ಮರವೆಯೋಳ್.
ಪೆರರೊಡಂ ಉಸಿರ್ದು ಗುಟ್ಟಂ ಬಿಟ್ಟೊಡೆ ಎನ್ನಮ್ಮರ್ ಬಾಳ್ ಪಾಳ್ ಅಕ್ಕುಂ. ಮತ್ತೆ ಹೇಳೋಕ್ಕೆ ಪ್ರಯತ್ನ ಪಡ್ತಾನೆ ನೋಡಿ. ಆಯಿತು, ಭವತಿ ಅಂತ ಹೇಳಿ ಮತ್ತೆ ಆ ಭಿಕ್ಷಾಟನೆಯದ ಬಗ್ಗೆ ಹೇಳೋಕ್ಕೆ ಮತ್ತೆ ಅಂದರೆ ತಮಾಷೆಯಾಗಿ ಎಷ್ಟು ಆಕೆಯನ್ನು ರೇಗಿಸ್ತಾ ಕಥೆಯನ್ನು ಹೇಳೋ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾನೆ ಮುದ್ದಣ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಹಾಗಾಗಿ ಭವತಿ ಎಂದು ಮತ್ತೆ ಭಿಕ್ಷೆ ಅನ್ನೋದಕ್ಕೆ ಮತ್ತೆ ಅಲ್ಲಿ ಒಂದು ಪಾಸನ್ನು ಕೊಡ್ತಾರೆ. ಮತ್ತೆ ಮರೆತು ನೀನು ಯಾರಿಗಾದ್ರೂ ಹೇಳಿದ್ರೆ ನೋಡು ಜೋಕೆ ಅಂತ ಮತ್ತೆ ಕಾಲೆಳೆಯೋ ಪ್ರಯತ್ನವನ್ನು ಮಾಡ್ದ ಮುದ್ದಣ. ನೀನು ಯಾರಿಗಾದ್ರೂ ಹೇಳಿದೆ ಅಂದರೆ ನಮ್ಮ ಬಾಳು ಹಾಳು ಅಂತ ರೇಗಿಸ್ದ. ಮನೋರಮೆ, ಆನ್ ಏಂ ಮೊಡವೇ ಪೋ ತನ್ನ ಆಣೆ ಕಣ್ಣ ಆಣೆ ಕೇಳ್ವೇಂ. ತನ್ನ ಕಣ್ಣ ಮೇಲೂ ಕೂಡ ಆಣೆ ಇಟ್ಕೊಂಡು ತನ್ನ ಮೇಲೂ ಆಣೆ ಇಟ್ಕೊಂಡು, ಇಲ್ಲಪ್ಪ ನಾನು ಯಾರಿಗೂ ಹೇಳೋದಿಲ್ಲ ಹೇಳು ಅಂತ. ಆಕೆ ನಿಜ ಇರಬಹುದು ಅಂತ ಪಾಪ ಆಸೆ ಪಟ್ಟು ಕೇಳ್ತಾ ಇದ್ದಾಳೆ. ಅಂದರೆ ಅಷ್ಟು ಮುಗ್ಧೆ ಆಕೆ ಅಂತ. ಮುದ್ದಣ ಹೇಳೇ ಬಿಟ್ಟ ಈ ಸರಿ ನೋಡಿ, ಭವತಿ ಭಿಕ್ಷಾಂದೇಹಿ ಎಂಬುದು ಇದುವೇ ಕಬ್ಬಿಗರ್ಗೆ ಸಿದ್ಧಿಸಿದ ಪೆರ್ಮೆಯ ಸಪ್ತ ಅಕ್ಷರಿ ಮಂತ್ರ, ಆರೋಳ್ ಆನುಂ ಉಸಿರದಿರ್. ನೋಡಿ, ಆ ಕಷ್ಟದ ಬಡತನದ ಬದುಕನ್ನೂ ಕೂಡ ನಗ್ನಗ್ತಾ ಹೇಗೆ ಸ್ವೀಕರಿಸುವಂತಹ ಮನೋಭಾವ ಇತ್ತು ಮುದ್ದಣ್ಣನವರಿಗೆ ಅನ್ನುವಂಥದ್ದಕ್ಕೆ ಈ ಒಂದು ಮಾತುಗಳೇ ಸಾಕ್ಷಿ ಅಂತ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಅಂದರೆ ಭವತಿ ಭಿಕ್ಷಾಂದೇಹಿ ಅನ್ನುವಂಥದ್ದು ಎಷ್ಟು ಶ್ರೀಮಂತಿಕೆ ಅನ್ನೋದನ್ನು ನಾವು ಮತ್ತೆ ವಿವರಿಸುವ ಒಂದು ಅವಶ್ಯಕತೆ ಇರೋದಿಲ್ಲ. ಅದನ್ನು ನಗ್ನಗ್ತಾ, ಅಂದರೆ ನಮ್ಮ ಬದುಕೇ ಹೀಗೆ, ಅದನ್ನು ನಾವು ನಗ್ನಗ್ತಾನೆ ಸ್ವೀಕರಿಸಬೇಕು ಅನ್ನುವಂತಹ ಒಂದು ಅಭಿಮತವನ್ನು ವ್ಯಕ್ತಪಡಿಸೋದಕ್ಕೆ ಎಷ್ಟು ಸೊಗಸಾಗಿ ಆತ ತನ್ನ ಹೆಂಡತಿಗೆ ಅರ್ಥ ಮಾಡಿಸುವ ಪ್ರಯತ್ನವನ್ನು ಮಾಡ್ತಾ ತನ್ನ ಬಡತನವನ್ನೂ ಕೂಡ ನಗ್ನಗ್ತಾ ಹಂಚಿಕೊಳ್ಳುವುದಕ್ಕಾಗಿ ತನ್ನ ಹೆಂಡತಿಯನ್ನು ತಯಾರು ಮಾಡ್ತಾ ಇರ್ತಾನೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡಬಹುದು. ನೋಡು, ಇದೇ ಆ ಮಂತ್ರ ಭವತಿ ಭಿಕ್ಷಾಂದೇಹಿ. ನೋಡು, ಹೇಳಿದ್ದೀನಿ, ಇದನ್ನು ಯಾರಿಗೂ ಹೇಳ್ಕೂಡ್ದು, ಇದೇ ಸಪ್ತಾಕ್ಷರಿ ಮಂತ್ರ ಅಂತ ಹೇಳ್ಬಿಟ್ರು. ಮನೋರಮೆ, ಪೋಮಾಣ್ ಎಲೆ ರಮಣ ನಿನ್ನ ನುಡಿಯಂ ಸಾಜಂ ನಿಕ್ಕುವಂ ಎಂದೇ ಬಗೆದೇಂ ಈ ತೆರನ ಮಾಟದ ಕವಡು ನುಡಿಯ ಕೊಂಕು ಎಂಬುದನ್ ಅರಿಯದೆ ಆದೇಂ ನೀಂ ಕಬ್ಬಿಗನೋ ಸಬ್ಬವಕಾರನೋ ನಿನ್ನ ಈ ಕಬ್ಬದ ಸೊಗಸುಂ ಎಮ್ಮ ಅಣ್ಣರ್ ಅಪ್ಪ ಜಾಣಲಿ ಪೆಣ್ಗಳೇ ಕೊಂಡಾಡುವರ್ ಅಲ್ಲದೆ ಬಲ್ಲರ್ ಏನ್ ಒಲ್ವರೇ.
ಪಾಪ ತುಂಬ ಆಸೆ ಪಟ್ಟು ಕಾತರಳಾಗಿ ಕಾಯ್ತಾ ಇದ್ಲು, ನಾವು ಕೂಡ ಸುಖವಾಗಿರಬಹುದು ಅಂತ ಹೇಳಿ ಬಹುಶಃ ಅಂದ್ಕೊಂಡಿದ್ಲು ಅಂತ ಕಾಣುತ್ತೆ ಮನೋರಮೆ. ಆಗ ತಕ್ಷಣ ಅವಳಿಗೆ ಮುನಿಸು ಬಂತು ಮುದ್ದಣನ ಮೇಲೆ. ನೋಡಿ, ಅವಳು ಹೇಳ್ತಾ ಇದ್ದಾಳೆ, ಪೋ ಮಾಣಿಯಲೆ ರಮಣ, ಏನು ರಮಣ ಈ ರೀತಿಯಾಗಿ ನನ್ನನ್ನು ಸತಾಯಿಸ್ಬಿಟ್ಟೆ, ನಾನೆಲ್ಲೋ ನೀನು ನಿಜವಾಗ್ಲೂ ಕೂಡ ಅಂಥದ್ದೇನೋ ಒಂದು ಮಂತ್ರಶಕ್ತಿ ಇದೆ, ನಾವು ಕೂಡ ಸೊಗಸಾಗಿರಬಹುದು ಅಂತ ಅಂದ್ಕೊಂಡೆ, ನೀನು ಈ ರೀತಿಯಾಗಿ ಹೇಳ್ತೀಯ ಅಂತ ನನಗೆ ಅನಿಸಿರಲಿಲ್ಲ. ನೀನು ನಿಜವಾಗ್ಲೂ ಕೂಡ ಕಾವ್ಯವನ್ನು ಬರೆಯುವಂತಹ ಕವಿಯೋ ಅಥವಾ ಹಾಸ್ಯಗಾರನೋ, ಈ ರೀತಿಯಾಗಿ ನನ್ನನ್ನು ಯಾಮಾರಿಸದೆಯಲ್ಲ ನೀನು ಅಂತ ಹೇಳಿ ಹುಸಿ ಮುನಿಸನ್ನು ತೋರಿಸ್ತಾ ಅವಳು ಹೇಳಿದ್ಲು ನೋಡಿ, ಈ ಕಬ್ಬದ ಸೊಗಸನ್ನು ನೀನು ಈ ರೀತಿಯಾಗಿ ನನಗೆ ಹೇಳೋ ಪ್ರಯತ್ನ, ಅರ್ಥೈಸುವ ಪ್ರಯತ್ನವನ್ನು ಮಾಡಿದೆಯಲ್ಲ, ಇದು ನಿಜವಾಗ್ಲೂ ಕೂಡ ಈ ಒಂದು ಕಾವ್ಯವನ್ನು ಓದುವಂತಹ ಎಲ್ಲರೂ ಕೂಡ ನಿನ್ನನ್ನು ಹೊಗಳಿ ಕೊಂಡಾಡ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾಳೆ. ನೋಡಿ, ಎಂತಹ ಸೊಬಗಿನ ಒಂದು ಮೂಲಕ ನೀನು ನನಗೆ ಅದನ್ನು ಅರ್ಥ ಮಾಡಿಸೋ ಪ್ರಯತ್ನವನ್ನು ಮಾಡಿದೆ ಅನ್ನುವಂಥದ್ದನ್ನು ಇಲ್ಲಿ ಹೇಳೋ ಪ್ರಯತ್ನವನ್ನು ಆಕೆ ಮಾಡ್ತಾ ಇದ್ದಾಳೆ. ಆಗ ಮುದ್ದಣ ಅಲ್ಲಿಗೆ ನಿಲ್ಲಿಸು ಸಾಕು, ತಮಾಷೆ ಸಾಕು, ಕಥೆಯನ್ನು ಹೇಳ್ತೀನಿ ಮುಂದಕ್ಕೆ ಕೇಳು ಅಂತ ಹೇಳಿ ಆ ಒಂದು ಮಾತನ್ನು ಹೇಳ್ತಾರೆ ನೋಡಿ. ಸಾಲ್ಗುಂ ಈ ಪರಿಹಾಸಂ ಮುನ್ ಕಥೆಯಂ ಕೇಳ್, ಸಾಕು ಸಾಕು ಇಷ್ಟೊತ್ತು ಹರಟೆ ಹೊಡೆದಿದ್ದು, ಇನ್ನು ಆ ಒಂದು ಕಥೆಯನ್ನು ಹೇಳ್ತೀನಿ ಕೇಳು ಅಂತ ಹೇಳಿ ಆಕೆಯನ್ನು ಮತ್ತೆ ಆ ಕಥೆಗೆ ಕರೆದುಕೊಂಡು ಹೋಗೋ ಪ್ರಯತ್ನವನ್ನು ಮಾಡ್ತಾನೆ ಮುದ್ದಣ. ಇದಿಷ್ಟು ಈ ಒಂದು ಸಪ್ತಾಕ್ಷರಿ ಮಂತ್ರ ಅನ್ನುವಂಥ ಪಠ್ಯದ ಸಾರಾಂಶ. ಧನ್ಯವಾದಗಳು.